ನಮಸ್ಕಾರ. ಇದು ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದ ಗೋಮಾಳ ಪ್ರದೇಶದ್ದು, ಸರ್ಕಾರದ ಗೋಮಾಳ ಪ್ರದೇಶ. ಈ ಸರ್ವೆ ನಂಬರ್ 256 ಮತ್ತು 247. ಈ ಕ್ಷೇತ್ರದೊಳಗೆ, ಸರ್ಕಾರಿ ಕ್ಷೇತ್ರದೊಳಗೆ ಸುಮಾರು 100 ಎಕರೆ ಅಕ್ರಮವಾಗಿ ಬೇಸಾಯ ಮಾಡ್ತಿರ್ತಕ್ಕಂಥ ರೈತರು ಇವತ್ತು ನಾವು ಈಗಾಗಲೇ ಈ ರೀತಿ ಬೆಳೆ ಮಾಡಕತ್ತಾರು, ಗೋಮಾಳ ಪ್ರದೇಶವನ್ನು ಅತಿಕ್ರಮಣ ಮಾಡಕತ್ತಾರ ಅಂತೇಳಿ ಮಾನ್ಯ DC ಸಾಹೇಬ್ರಿಗೆ ಆಗಲಿ, ತಹಶೀಲ್ದಾರ್ ಸಾಹೇಬ್ರಿಗೆ ಆಗಲಿ, ಹಿಂದಿನ ತಹಶೀಲ್ದಾರ್ ಸಾಹೇಬ್ರಿಗೆ ಆಗಲಿ ಮನವಿ ಕೊಟ್ಟಿದ್ವಿ. ಆದರೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಈಗ ಬಂದಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರು ಒಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಅದಕ್ಕೆ ನಾವೊಂದು ಸ್ಪಷ್ಟವಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಈ ವಿಡಿಯೋ ಮೂಲಕ ಒಂದು ವಿನಂತಿ ಮಾಡ್ಕೊಳಕತ್ತೀವಿ. ನೀವು ಈ ಬರುವ ಅಕ್ಟೋಬರ್ 15ರೊಳಗಾಗಿ ಇಲ್ಲಿ ಏನು ಬೆಳೆ ಕಾಣ್ತೈತಿ, ಇದೆಲ್ಲ ಗೋಮಾಳ ಪ್ರದೇಶದೊಳಗೆ ಮಾಡಿರ್ತಕ್ಕಂಥ ಸ್ಪಷ್ಟವಾಗಿ ಕಾಣ್ತೈತಿ. ಮೇಲ್ನೋಟಕ್ಕೆ ಅಷ್ಟೇ ಅಲ್ಲ, ಇಲ್ಲಿ ಲಿಖಿತವಾಗಿಯೂ ಅವ್ರದ್ದು ಯಾವುದೇ ರೀತಿಯಲ್ಲಿ ಈ ರೈತರು ಮಾಡಿದ ಬೆಳೆ ಮಾಡಿರ್ತಕ್ಕಂಥ ರೈತರದು ಇಲ್ಲಿ ಸುತ್ತಮುತ್ತ ಯಾವುದೇ ಅವ್ರದ್ದು ಆಸ್ತಿ ಇಲ್ಲ. ಆದರೂ ಅವ್ರು ಅತಿಕ್ರಮಣ ಬಂದು ನಡಬರ್ಕ ಗುಡ್ಡದ ಪ್ರದೇಶದೊಳಗೆ ಬಂದು ಅತಿಕ್ರಮಣ ಮಾಡ್ಕೊಂಡು ಬೆಳೆ ಮಾಡಕತ್ತಾರ. ಸುಮಾರು 100 ಎಕರೆ ಮಾಡಕತ್ತಾರು. ಈ ರೀತಿ ಮಾಡಿದ್ರೆ ಅಂದ್ರೆ ದನ ಕರ ಕುರಿ ಮರಿ ಮೇಸವ್ರು ಎಲ್ಲಿ ಹೋಗಬೇಕು? ಕುರುಗಾರರ ಬದುಕು ಎಲ್ಲಿ ಹೋಗ್ಬೇಕು? ಕುರುಗಾರರ ಹಿತರಕ್ಷಣಾ ಜಾರಿ ಮಾಡ್ತದೆ ಸರ್ಕಾರ. ಆದ್ರೆ ಇಲ್ಲಿ ಅದೇ ಸರ್ಕಾರದ ಪ್ರತಿನಿಧಿಗಳಾದಂಥ ಅಧಿಕಾರಿಗಳು ಇಲ್ಲಿ ಅತಿಕ್ರಮಣ ಆದರೂ ಯಾವುದೇ ರೀತಿ ತಡೆಯಾಕತ್ತಿಲ್ಲ. ಇವತ್ತು ಈ ರೀತಿ ಅತಿಕ್ರಮಣ ಆದಂಥ ಭೂಮಿಯನ್ನು ಒತ್ತುವರಿಯನ್ನು ತೆರವುಗೊಳಿಸದಿದ್ರೆ, ಕುರುಗಾರರ ಹಿತರಕ್ಷಣೆ ಕಾಪಾಡದೇ ಇದ್ರೆ, ನಾವು ಫಸ್ಟ್ವಾಗಿ ಹೇಳಕತ್ತೀವಿ, 15 ತಾರೀಕೊಳಗಾಗಿ ನಿಮ್ಗೆ ಗಡುವು ಕೊಡ್ತೀವಿ ನಾವು. ಅಕ್ಟೋಬರ್ 15ರೊಳಗಾಗಿ ಇದನ್ನು ತೆರವುಗೊಳಿಸುವ ಕಾರ್ಯಾಚರಣೆ ನೀವು ಮಾಡದೇ ಇದ್ರೆ 16ನೇ ತಾರೀಕು ಪ್ರತಿ ರೈತರು, ಪ್ರತಿ ಕುರುಗಾರರು ಏನು ನಾವು ಇದೀವಿ, ನಾವು 10-10 ಎಕರೆ ಇಲ್ಲಿ ಬೆಳೆ ಮಾಡ್ತೀವಿ. ನಾವು JCB number ಸಮೇತ ಕೊಡ್ತೀವಿ. ನಾವು ಬೆಳೆ ಮಾಡೋಕೆ ನಾವು ತಯಾರಿದೀವಿ. ಲೆವೆಲ್ ಮಾಡ್ಕೋತೀವಿ, ಭೂಮಿ ಲೆವೆಲ್ ಮಾಡ್ಕೊಂಡು ನಾವು ಬೆಳೆ ಮಾಡ್ಕೋತೀವಿ. ಅವಾಗ ಏನಾರ ನೀವು ತಡಿಯೋಕೆ ಪ್ರಯತ್ನ ಮಾಡಿದ್ರೆ ಅಂದ್ರೆ ಮೊದಲು ಇವ್ರನ್ನ ಬಂದ್ ಮಾಡಿಸಿ ಅವಾಗ ಬರಬೇಕಾಕತಿ, ಇವ್ರನ್ನ ತೆರವುಗೊಳಿಸ್ಬೇಕಾಕತಿ. ಎಲ್ಲರೂ ಈ ರೀತಿ ಬೆಳೆ ಮಾಡ್ಕೋತಾದ್ರೆ ಸರ್ಕಾರಿ ಆಸ್ತಿನೂ ಉಳಿಯಂಗಿಲ್ಲ. ಅದಕ್ಕಾಗಿ ನಾವು ಫಸ್ಟ್ವಾಗಿ ವಿನಂತಿ ಮಾಡ್ಕೋತೀವಿ, ಮೊದಲು ಇವ್ರನ್ನೆಲ್ಲ ತೆರವುಗೊಳಿಸ್ರಿ, ಸರ್ಕಾರಿ ಆಸ್ತಿಯನ್ನು ಹಂಗೆ ಬಿಡ್ರಿ, ಗೋಮಾಳ ಪ್ರದೇಶ ಉಳಿಸ್ರಿ. ಎಲ್ಲರೂ ಅತಿಕ್ರಮಣ ಮಾಡ್ಕೋತ ಹೋದ್ರಂದ್ರೆ ನಾಳೆ ಸರ್ಕಾರಿ ಆಸ್ತಿ ಕಾಪಾಡೋರು ಯಾರು? ಅಧಿಕಾರಿಗಳು ಕಾಪಾಡಬೇಕಾಗಿತ್ತಿ, ಜನಪ್ರತಿನಿಧಿಗಳು ಕಾಪಾಡಬೇಕಾಗಿತ್ತಿ, ಸಾರ್ವಜನಿಕರು ಕಾಪಾಡಬೇಕಾಗಿತ್ತಿ. ಆದರೆ ಈ ರೀತಿ ದಬ್ಬಾಳಿಕೆ ಮೂಲಕ ಬಲಿಷ್ಠವಾದಂಥ ರೈತರು ಇವತ್ತು ಬಂದು ನಮ್ಗೆ ರೊಕ್ಕ ಐತಿ, ಸೊಕ್ಕೂ ಐತಿ, ರೊಕ್ಕನೂ ಐತಿ ಅಂತೇಳಿ ಈ ರೀತಿ ಒತ್ತುವರಿ ಮಾಡಿದ್ರೆ ಅಂದ್ರೆ ದನಾಕರ ಬಡಬಗ್ರ ಎಲ್ಲಿ ಹೋಗ್ಬೇಕು, ಕುರುಗಾರ ಎಲ್ಲಿ ಹೋಗ್ಬೇಕು? ಇವತ್ತು ಉಪಜೀವನ ಕೊನ್ನೂರು ಗ್ರಾಮದೊಳಗೆ ಉಪಜೀವನ ಹೆಚ್ಚು ಬಡಬಗ್ರ ಇರ್ತಕ್ಕಂಥದ್ದು ಉದ್ಯೋಗ ಕುರುಗಾರ ಮೇಲನ ಐತಿ. ಇವತ್ತು ಕುರುಗಾರ ಈ ಗುಡ್ಡದ ಆಶ್ರಯ ಇರಲಿಲ್ಲ ಅಂದ್ರೆ ಅವ್ರ ಬದುಕನ ನಾಶ ಆಗಿ ಹೋಗಿಬಿಡ್ತೈತಿ. ಅಂಥದ್ರೊಳಗೆ ಈ ಗುಡ್ಡ ನೂರಾರು ಎಕರೆ ಒತ್ತುವರಿ ಆದ್ರೂ ನೀವು ಏನೂ ಕ್ರಮ ಕೈಗೊಳ್ಳದೇ ಇದ್ರೆ ನಾವು ಇದನ್ನು ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತಿ. ಜಿಲ್ಲಾಡಳಿತಕ್ಕೆ ಮುತ್ತಿಗೆನೂ ಹಾಕ್ತೀವಿ ನಾವು. ಇಲ್ಲ ನಾವು ಒತ್ತುವರಿ ಮಾಡಿದ್ ನೀವು ತೆರವುಗೊಳಿಸಿದ್ರೆ ನಾವು ಒಂದು 10-10 ಎಕರೆ ಭೂಮಿ ಮಾಡ್ತೀವಿ. ಅವ್ರು 100 ಎಕರೆ ಮಾಡ್ಯಾರ, ನಾವು 200 ಎಕರೆನೂ ಮಾಡಕ್ಕೆ ತಯಾರಿದೀವಿ ನಾವು. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮೂಲಕನ ರಿಕ್ವೆಸ್ಟ್ ಮಾಡ್ಕೋತೀವಿ, 15 ತಾರೀಕೊಳಗಾಗಿ ಇದನ್ನೆಲ್ಲ ತೆರವುಗೊಳಿಸ್ಬೇಕಂತೇಳಿ ಈ ವಿಡಿಯೋ ಮೂಲಕ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ ನಾವು.